ರಾಜ್ಯದಲ್ಲಿ ಧರ್ಮಸ್ಥಳ ಸುದ್ದಿ ಇರೋದು ಸೌಜನ್ಯ ಪ್ರಕರಣದಿಂದ. ನಾನು ಅಲ್ಲಿಂದಾನೇ ಪ್ರಶ್ನೆ ಶುರು ಮಾಡ್ತೀನಿ. ಸೌಜನ್ಯಗೆ ರೇಪ್ ಆ್ಯಂಡ್ ಮರ್ಡರ್ ಆದ ತಕ್ಷಣ ಮಾರನೇ ದಿನ ಪೊಲೀಸ್ ಇಲಾಖೆ ತನಿಖೆಯನ್ನ ಶುರು ಮಾಡುತ್ತೆ. ತನಿಖೆ ಶುರು ಆದ ತಕ್ಷಣ ಪೊಲೀಸ್ ಇಲಾಖೆ ಮಾಡುವಂತಹ ಪ್ರಾಥಮಿಕ ತನಿಖೆ ಆದಂಥದ್ದು CCTV ಏನು ಫುಟೇಜ್ಗಳಿರ್ತಾವಲ್ಲ ಅದನ್ನ ಸಂಗ್ರಹ ಮಾಡಬೇಕಿತ್ತು. ಅದನ್ನ ಅಲ್ಲಿ ಸಂಗ್ರಹ ಮಾಡಲಿ ಪೊಲೀಸರು ವಿಫಲ ಆಗ್ತಾರೆ. ಜೊತೆಗೆ ಡಾಗ್ ಸ್ಕ್ವಾಡನ್ನ ತಂದು ಅವ್ರೇನಾದರೂ ರಿಸರ್ಚ್ ಮಾಡಬೇಕಿತ್ತು, ಅದರಲ್ಲೂ ಕೂಡ ವಿಫಲ ಆಗ್ತಾರೆ. ಜೊತೆಗೆ ಸಿಕ್ಕಂತ ಡಾಕ್ಟರ್ ಕೊಟ್ಟಂತ ಸ್ಪರ್ಮ್ಗಳನ್ನ ಕೂಡ ಲ್ಯಾಬ್ ಕಳಿಸಿ ಅದನ್ನ ರಿಪೋರ್ಟ್ ತರಿಸ್ಕೊಳ್ಳಿ ಅಂತ ಹೇಳಿದ ಸಂದರ್ಭದಲ್ಲೂ ಕೂಡ ಪೊಲೀಸ್ ಇಲಾಖೆ 72 ಗಂಟೆಯಲ್ಲಿ ಕಳಿಸ್ಬೇಕಾಗಿದ್ದನ್ನ 12 ದಿನಗಳ ಕಾಲ ಇಟ್ಕೊಂಡು ಕಳಿಸ್ತೆ. ಇಂಥ ಪೂರ್ತಿ ಧರ್ಮಸ್ಥಳದಲ್ಲಿ ಸುದ್ದಿ ಇರುವಂತಹ ವಿಷಯವನ್ನ 12 ದಿನಗಳ ಕಾಲ ಪೊಲೀಸ್ ಇಲಾಖೆ ತಮ್ಮ ಹತ್ರ ಲ್ಯಾಬ್ ಕಳಿಸಬೇಕಾಗಿರುವಂತಹ ಸ್ಪರ್ಮ ಇಟ್ಕೊಂಡು ಕೊಡ್ತಾರೆ. ಅಂದ್ರೆ ಇಲ್ಲಿ ಪ್ರಾಥಮಿಕ ತನಿಖೆ ನಡಿಬೇಕಂತ ಸಂದರ್ಭಗಳಲ್ಲಿ ಪೊಲೀಸ್ ಇಲಾಖೆ ಮೇಲೆ ಮತ್ತು ಅಧಿಕಾರಿಗಳ ಮೇಲೆ ಒತ್ತಡ ಆಗಿರಲ್ಲ ಅಂತ ನೀವು ಹೆಂಗ್ ಹೇಳ್ತೀರಾ ಸರ್?
ನೋಡಿ, ಒತ್ತಡ ಆಗಿಲ್ಲ ಅಂತ ಹೇಳೋದಕ್ಕಿಂತ ಮುಖ್ಯವಾಗಿ ನಾನು ಹೇಳೋದು, ಈ ಸಂದರ್ಭದಲ್ಲಿ ಆರಂಭಿಕ ಹಂತದಲ್ಲಿ ಸರಿಯಾದ ರೀತಿಯಲ್ಲಿ ತನಿಖೆ ಆಗಲಿಲ್ಲ, ಪೊಲೀಸ್ ತನಿಖೆ. ಅದನ್ನು ನಾನು ಒಪ್ಕೊಳ್ತೇನೆ ಈಗಲೂ ಕೂಡ. ಯಾಕಂದ್ರೆ ಪೋಸ್ಟ್ ಮಾರ್ಟಮ್ ಅಲ್ಲಿ ಆಗಬೇಕಾದದ್ದು KMCಯಲ್ಲಿ ಅಥವಾ KS Hegde medical ಕಾಲೇಜ್ನಲ್ಲಿ ಸರಿಯಾಗಿ ಪೋಸ್ಟ್ ಮಾರ್ಟಮ್ ಆಗಿದ್ರೆ ಇವತ್ತು ನಾವೆಲ್ಲ ಇಲ್ಲಿ ಕೂತ್ಕೊಂಡು ಚರ್ಚೆ ಮಾಡುವಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಒಬ್ಬ PSI ಇದ್ರು ಆ ಸಂದರ್ಭದಲ್ಲಿ ಧರ್ಮಸ್ಥಳದಲ್ಲಿ ಮರುದಿನ ಒಬ್ಬ ಅಪರಾಧಿ ಅಂತೇಳಿ ಒಬ್ಬ ವ್ಯಕ್ತಿಯನ್ನ ಬಂಧನ ಮಾಡಿದ ನಂತರ ಇಡೀ ಧರ್ಮಸ್ಥಳ ಬೆಳ್ತಂಗಡಿ ತಾಲೂಕಿನಲ್ಲಿ ಪ್ರತಿಭಟನೆಗಳು ಶುರುವಾಗ್ತದೆ. ಒಬ್ಬ PSI ಅದನ್ನೆಲ್ಲ ಕಂಟ್ರೋಲ್ ಮಾಡಲಿಕ್ಕೆ ಒಬ್ಬ ಅವರಿಗೆ ಸಾಧ್ಯ ಆಗೋದಿಲ್ಲ. ಒಂದು ಕಡೆ ಇಡೀ ಲಾ ಅಂಡ್ ಆರ್ಡರ್ ಸಿಸ್ಟಮ್ ಪೂರ್ತಿ ಈ ಏನು ಉದ್ವಿಗ್ನಗೊಂಡಂಥ ವ್ಯವಸ್ಥೆಯನ್ನು ಸರಿ ಮಾಡೋದ್ರಲ್ಲೇ ಇನ್ವಾಲ್ವ್ ಆಗುತ್ತೆ ತನಿಖೆ. ಆ ಕಾರಣಕ್ಕೆ ಆರಂಭಿಕ ಹಂತದಲ್ಲಿ ಜಾಡ ತಪ್ಪಿದೆ. ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡಿದಂಥ ಡಾಕ್ಟರ್ ಕೂಡ ಸರಿಯಾದ ಕ್ರಮದಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿಲ್ಲ. ಸಾಕ್ಷಿಯನ್ನ ಸರಿಯಾದ ರೀತಿಯಲ್ಲಿ ಸಂಗ್ರಹಿಸಬೇಕಾದವರು ವೈದ್ಯಾಧಿಕಾರಿಗಳು, ಅದನ್ನು ತಲುಪಿಸಬೇಕಾದವರು ಪೊಲೀಸ್ ಅಧಿಕಾರಿಗಳು. ಈ ಸಾಕ್ಷಿಯನ್ನ ಏನು ಇಡೀ ರಾತ್ರಿ ಆ ಹುಡುಗಿಯ ದೇಹ ಮಳೆಯ ನಡುವೆ ಕಾಡಿನ ಪ್ರದೇಶದಲ್ಲಿ ಬಿದ್ದಿರೋ ಕಾರಣಕ್ಕೆ ಅದು ಆಲ್ರೆಡಿ ಫಂಗಸ್ ಆಗಿತ್ತು. ಅದನ್ನು ಪ್ರಾಪರ್ ಆಗಿ ಅದನ್ನು ಸಂಗ್ರಹ ಮಾಡಿ ಲ್ಯಾಬ್ ಟೆಸ್ಟ್ಗೆ ಕಳಿಸ್ಬೇಕಿತ್ತು. ಈ ಪ್ರಕರಣದಲ್ಲಿ ಹಾಗಾಗಲಿಲ್ಲ. ಹಾಗಂತೇಳಿ ಯಾರಾದರೂ ಪ್ರಭಾವ ಬೀರಿ ಹೀಗೆ ಒಬ್ಬ ಪೊಲೀಸ್ ಅಧಿಕಾರಿಯ ನಿರ್ಲಕ್ಷ್ಯಕ್ಕೆ ಅವನಿಗೇನು ಶಿಕ್ಷೆಯನ್ನು ಕೊಡಬೇಕು, ಕಾನೂನು ಪ್ರಕಾರ ಅದನ್ನು ಕೊಡಬೇಕು. ಒಬ್ಬ ಪೊಲೀಸ್ ಅಧಿಕಾರಿ ನಿರ್ಲಕ್ಷ್ಯ ಮಾಡಿದ ಅಂತ ಹೇಳಿದ್ರೆ ಆ ಊರಿನಲ್ಲಿರುವಂಥ ದೊಡ್ಡ ಮನೆಯವರು ಅಥವಾ ಆ ಊರಿನಲ್ಲಿರುವಂಥ ಪ್ರಮುಖರೇ ಕಾರಣ ಅಂತ ಹೇಳಕ್ಕಾಗತ್ತಾ?
ಅನುಮಾನ ಬರೋದೇ ಇಲ್ಲಲ್ವಾ ಅಂತ ಹೇಳಿ ಪೊಲೀಸರು ಸುಖ ಸುಮ್ಮನೆ ನಿರ್ಲಕ್ಷ್ಯ ಮಾಡ್ಬಿಡ್ತಾರಾ? ಯಾರ್ದು ಒತ್ತಡ ಇಲ್ಲದೆ ಹೋದ್ರೆ ಒಂದು ರೇಪ್ ಅಂಡ್ ಮರ್ಡರ್ ಅಂತಹ ಹೀನಸ್ ಕ್ರೈಮ್ ನಲ್ಲಿ ಈ ಮಟ್ಟಿಗೆ ನಿರ್ಲಕ್ಷ್ಯ ತೋರಿಸ್ತಾರ ಪೊಲೀಸರು?
ನೋಡಿ
ಇದು ಪ್ರಶ್ನೆ ಹುಟ್ಟುತ್ತಾ ಇರೋದು ಪೊಲೀಸ್ ಇಲಾಖೆಯ ಮೊರಾಲಿಟಿ ಮೇಲೆ. ವಸಂತ್ ಗಿಳಿಯಾರ್ ಅವರೇ, ಒತ್ತಡ ಇಲ್ಲದೆ ಹೋದ್ರೆ ಈ ಮಟ್ಟಿಗೆ ನೆಗ್ಲಿಜೆನ್ಸ್ ಸಾಧ್ಯನಾ ಪೊಲೀಸ್ ಇಲಾಖೆಯಿಂದ ಅಂತ?
ನೋಡಿ ಮೇಡಮ್, ಈಗ ಸಹಜವಾಗಿಯೇ ನಮ್ಮ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಒಬ್ಬ ಯಾವುದೋ ನಿರಪರಾಧಿಯನ್ನ ಅಪರಾಧಿ ಅಂತ ಮಾಡೋದಾಗಿದ್ರೆ ಈ ರೀತಿ ಎಲ್ಲ ಸಾಕ್ಷಿ ನಾಶ ಮಾಡಬೇಕಾದ ಅಗತ್ಯ ಇರಲಿಲ್ಲ, ಸಾಕ್ಷಿಯನ್ನ ಕ್ರಿಯೇಟ್ ಮಾಡ್ಬೋದಿತ್ತು. ಪೊಲೀಸ್ನ ಕನ್ಫೆಷನ್ ಸ್ಟೇಟ್ಮೆಂಟ್ ಅಲ್ಲಿ ಸಂತೋಷ್ ರಾವ್ ನಾನೇ ಅತ್ಯಾಚಾರ ಮಾಡಿದ್ದು ಅಂತೇಳಿ ಒಪ್ಕೊಂಡಿದ್ದಾನೆ. ಅದು ಅಲ್ಲದೆ ಸಂತೋಷ್ ರಾವ್ ಬಾಡಿ ಎಕ್ಸಾಮಿನ್ ಮಾಡಿದಾಗ ಅವನ ದೇಹದಲ್ಲಾದಂಥ ಗಾಯಗಳು ಕೂಡ ಈತ ಒಬ್ಬ ಅತ್ಯಾಚಾರಿ ಎನ್ನುವುದನ್ನ ನಿರೂಪಿಸ್ತದೆ ಎನ್ನುವುದನ್ನ ಮೆಡಿಕಲ್ ಎವಿಡೆನ್ಸ್ ಹೇಳ್ತದೆ. ಮೊದಲ ಹಂತದಲ್ಲಿ ತನಿಖೆ, ಪೊಲೀಸ್ ತನಿಖೆಯಲ್ಲಿ, ವೈದ್ಯಕೀಯ ತನಿಖೆಯಲ್ಲಿ ವ್ಯತ್ಯಾಸಗಳಾಗಿವೆ ಅಂತ ನಾನು ಹೇಳ್ತೀನಿ.
ಆದರೆ ಎರಡನೇ ಹಂತದ ಅದಕ್ಕೋಸ್ಕರನೇ ಅಲ್ವಾ COD ಕೊಟ್ಟಿರೋದು, ಅದಕ್ಕೋಸ್ಕರನೇ ಅಲ್ವಾ CBI ಬಂದಿರೋದು. CBI COD ಅವರು ಮಾಡಿದಂಥ ತನಿಖೆಯಲ್ಲಿ ಪೂರಕವಾದಂಥ ಸಾಕ್ಷಿಗಳಿದ್ದಾಗಲೂ ಕೂಡ ಹೇಗೆ ಸಂತೋಷ್ ರಾವ್ ಬಚಾವಾಗಲಿಕ್ಕೆ ಕಾರಣ ಆಗ್ತಾರೆ ಇವರು? ಇದೆಲ್ಲ ಇದೆ. ಈಗ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿ ಹೇಳಿದವ್ರು ಯಾರು? ವಿಕ್ಟಿಮ್ ಕಡೆಯವರು. ಅವರನ್ನ ಸಾಕ್ಷಿಯಾಗಿ ಮೂರು ಮೂರು ಜನರನ್ನ ಕೋರ್ಟ್ನ ಕಟಕಟೆಯಲ್ಲಿ ಇವರು ಸಾಕ್ಷಿ, ಸಂತೋಷ್ ರಾವ್ ವಿರುದ್ಧ ಸಾಕ್ಷಿ ಹೇಳಬೇಕು ಅಂತಲೇ ಏನು CBI COD charge sheet ಸಲ್ಲಿಸಿದ್ರಲ್ಲಿ ಅವರು ಸಾಕ್ಷಿಗಳಾಗಿದ್ರು. ಕೋರ್ಟಿಗೆ ಹೋಗಿ ಹೆಂಗೆ ಉಲ್ಟಾ ಸಾಕ್ಷಿ ಹೇಳ್ತಾರೆ? ಈ ದೇಶದ ಕಾನೂನಿನಲ್ಲಿ ಸಾಕ್ಷಿ ಅಂತೇಳಿ ಪರಿಗಣಿಸಲ್ಪಟ್ಟಿರುವಂಥ ವ್ಯಕ್ತಿ ಕೋರ್ಟ್ನಲ್ಲಿ ವಿರುದ್ಧ ಸಾಕ್ಷಿಯನ್ನು ಹೇಳಿದ ಯಾವುದೇ ಯಾವ ಪ್ರಕರಣದಲ್ಲೂ ಕೂಡ ಆತನಿಗೆ ಶಿಕ್ಷೆ ಆಗಿಲ್ಲ.
ಒಬ್ಬ ಸಂತೋಷ್ ರಾವ್, ಆತನ ಹಿನ್ನೆಲೆ ಕೂಡ ಏನು ಮಹಾನ್ ಬ್ಯಾಕ್ ಗ್ರೌಂಡ್ ಅಲ್ಲ, ಆತನನ್ನ ಉಳಿಸುವ ಪ್ರಯತ್ನ ಯಾರಾದ್ರೂ ಯಾಕೆ ಮಾಡ್ತಾರೆ?
ಸಂತೋಷ್ ರಾವ್ ಇಲ್ಲಿ ಒಂದು ಬರೀ ದಾಳ ಮಾತ್ರ. ಸಂತೋಷ್ ರಾವ್ನ ಉಳಿಸಿ ಇವತ್ತು ಸಂತೋಷ್ ರಾವ್ಗೆ ಯಾರು ಗತಿಗೋತ್ರ ಇಲ್ಲ, ಯಾವುದು ಆಶ್ರಮದಲ್ಲಿದ್ದಾನೆ ಸಂತೋಷ್ ರಾವ್. ಸಂತೋಷ್ ರಾವ್ನ ಯಾರು ಕರ್ಕೊಂಡೋಗಿ ಅರಮನೆಯಲ್ಲಿ ಇಟ್ಕೊಂಡು ಸಾಕ್ತಾ ಇಲ್ಲ. ಸಂತೋಷ್ ರಾವ್ ಇದರಲ್ಲಿ ನಿರಪರಾಧಿ ಅಂತೇಳಿ ಅಥವಾ ಈ ಪ್ರಕರಣದಿಂದ ಸಂತೋಷ್ ರಾವ್ ಹೊರಗೆ ಬಂದ್ರೆ ಈ ಪ್ರಕರಣದ ಏನು ಆರೋಪವನ್ನ ಇವರು ಟಾರ್ಗೆಟ್ ಮಾಡ್ತಾ ಇರುವಂತ ಧರ್ಮ ಸಂಸ್ಥೆಯ ಮೇಲೆ ಕಟ್ಟಬೇಕು ಅಂತೇಳಿ ಮಾಡಿದ್ದಾರೆ.
ಸರಿ, ನಾನು ಇಲ್ಲಿರೋ ಆಡಿಯನ್ಸ್ನ ಕೇಳ್ತೀನಿ. ಸಂತೋಷ್ ರಾವ್ನನ್ನ dharmasthala ಕ್ಷೇತ್ರದ ವಿರುದ್ಧವಾಗಿ ಒಂದು ಪಾನ್ ಕಾರ್ಡ್ ರೀತಿಯಲ್ಲಿ ಬಳಕೆ ಮಾಡ್ಕೊಳ್ಳಲಾಗಿದೆ ಅನ್ನೋದು ಗಿಳಿಯಾರ್ ಅವ್ರ ವಾದ. ಒಪ್ತೀರಾ ಅದನ್ನ?
ಖಂಡಿತವಾಗಿಯೂ ನಾವು ಇದನ್ನು ಒಪ್ಪಲೇಬೇಕು. ಈಗ ಹಾಗೆ ಹೇಳಿದೆ, ಒಬ್ಬ ಕಾನೂನಿನ ವಿದ್ಯಾರ್ಥಿಯಾಗಿ ಈ ಕೇಸನ್ನ ಒಂದು ಸ್ಟಡಿ ಮೆಟೀರಿಯಲ್ ಆಗಿ ನಾವು ತಗೊಂಡ್ರೆ, ಸೊ IO ಏನು ಪ್ರಾಥಮಿಕವಾಗಿ ತನಿಖೆ ಮಾಡಬೇಕಾದ್ರೆ ನ್ಯಾಚುರಲ್ ಕೆಲವು ಕೆಲಾಮಿಟೀಸ್ ಇಂದಾನೆ ಮಳೆ ಬಂದಿದೆ ಅಥವಾ ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಈಗ ಇಂಗ್ಲೆಂಡ್ ಮತ್ತೆ ಇಂಡಿಯಾ ಟೆಸ್ಟ್ ಮ್ಯಾಚೇ ತಗೊಳ್ಳೋಣ. Shubman Gill is a captain. ಅವನಿಗೆ ಪ್ರೆಷರ್ ಇರುತ್ತೆ ಹೋಗಿ ಆಡಬೇಕಾದ್ರೆ. ಈಗ ಲಾಸ್ಟ್ ಟೆಸ್ಟ್ ನಾನು 196 ಟಾರ್ಗೆಟ್ ಇತ್ತು, ಉಳಿಸ್ಕೊಳ್ಬೇಕು ಅಂತ ಇರುತ್ತೆ. ಹಾಗಂತ ಹೇಳಿ ಶುಭ್ಮನ್ ಗಿಲ್ ಆಡ್ಲಿಲ್ಲ ಅಂತಂದ್ರೆ ತಗೊಂಡೋಗಿ ಕೋಚ್ ಮೇಲೆ ಅದನ್ನ ಹಾಕೋದಕ್ಕಾಗಲ್ಲ. ಅವತ್ತಿನ ದಿನದಲ್ಲಿ ಅವನ ಮೇಲೆ ಪ್ರೆಷರ್ ಇರುತ್ತೆ. ಸೊ ಅಲ್ಲಿ ಜನಗಳು ಪ್ರತಿಭಟನೆ ಮಾಡ್ತಾ ಇದ್ರು ಅವತ್ತು, ಅವ್ರನ್ನ ಕಂಟ್ರೋಲ್ ಮಾಡೋದ, ಈ ಕಡೆಯಿಂದ ಗೃಹ ಸಚಿವರಿಂದ ಕಾಲ್ ಬರ್ತಾ ಇರುತ್ತೆ, ಈ ಕಡೆಯಿಂದ DG IGಯಿಂದ ಕಾಲ್ ಬರ್ತಾ ಇರುತ್ತೆ. ಈಗ ನಾರ್ಮಲ್ ಆಗಿ ನೀವೇ ನಿಂತ್ಕೊಂಡ್ರು ಅದನ್ನ ಹ್ಯಾಂಡಲ್ ಮಾಡೋದಕ್ಕಾಗಲ್ಲ. ನಾನು ಎಲ್ಲಿ ಫೋಕಸ್ ಮಾಡಬೇಕು? ನಾರ್ಮಲ್ ಹ್ಯೂಮನ್ ಬೀಯಿಂಗ್ ಆದ್ವಿ ಅಥವಾ ಯಾರ್ಯಾರು ಟ್ರೈನ್ಡ್ ಅವ್ರಿಗೆ ಆಗಲ್ಲ.
ಹಂಗಂದ್ ಮಾತ್ರಕ್ಕೆ ಒಂದು ಅನ್ಯಾಯಕ್ಕೊಳಗಾದ ಒಂದು ಹೆಣ್ಮಗಳಿಗೆ, ಆಕೆ ಕುಟುಂಬಕ್ಕೆ ನಾನು ಬೇರೆ ಪ್ರೆಷರ್ ಅಲ್ಲಿದ್ದೆ, ಹಂಗಾಗಿ ಹಿಂಗ ಅನ್ಯಾಯ ಆಯ್ತು, ಹೆಂಗ್ ಜಸ್ಟಿಫೈ ಮಾಡ್ತೀರಿ?
ಅಲ್ಲ, ನಾವು ಅದನ್ನು ಒಂದು ರೀತಿಯಾಗಿ ನಾವು ತಗೊಳ್ಬೋದಲ್ಲ. ಈಗ ಏನ್ ವಾದನ ಡಿಫೆಂಡ್ ಮಾಡ್ತಾ ಇದ್ದೀರಾ ನೀವು, ಹಾಗಾಗಿರ್ಬೋದು ಅನ್ನೋದನ್ನ ಇದನ್ನ ಎಕ್ಸೆಪ್ಟ್ ಮಾಡಿ ಅನ್ನೋದು ನಮ್ಮ ವಾದ. ಇದು ಆಗಿರ್ಬೋದಲ್ವಾ ಅಂತ ಹೇಳಿ.
ಇದಕ್ಕೆ ಈ ಕಡೆ ಅಬ್ಜೆಕ್ಷನ್ ಇದ್ರೆ ಕೈ ಎತ್ತಬಹುದು, ಈ ಕಡೆ ಅಬ್ಜೆಕ್ಷನ್ ಇದ್ರೆ ಕೈ ಎತ್ತಬಹುದು.
ಆಮೇಲೆ ಇದಕ್ಕೆ ಇನ್ನೂ ಒಂದು ನಾನು ಸೇರಿಸ್ಕೊಂಡು ಹೇಳ್ತೀನಿ. ಇದಾದ್ಮೇಲೆ CID ತನಿಖೆ ಬಂತು, CBI ತನಿಖೆ ಬಂತು. ಡಾಕ್ಟರ್ ರೂಪಾಲಿ ಅವರು ಫೊರೆನ್ಸಿಕ್ ಸೈಕಾಲಜಿಕಲ್ ಎಕ್ಸಾಮೈನ ಮಾಡ್ತಾರೆ, ಅದನ್ನ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ಫ್ರೇಮಿಂಗ್ ಆಫ್ ಚಾರ್ಜ್ ಶೀಟ್ಸ್ ಅಂತ ಎರಡು ಏನು ಕೋರ್ಟ್ ಹಾಲಲ್ಲಿ ಆಗ್ಬೇಕಾದ್ರೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪ್ರೆಸೆಂಟ್ ಇಲ್ಲ. You may go into e court services, you can check. Main ಇರೋದೇ ಫ್ರೇಮಿಂಗ್ ಚಾರ್ಜ್ ಶೀಟ್ ಆಗ್ಬೇಕಾದ್ರೆ PPನೇ ಪ್ರೆಸೆಂಟ್ ಇಲ್ಲ ಅಂದ್ರೆ ಕೋರ್ಟಿಗೆ ಯಾರು ಹೇಳ್ತಾರೆ? ಈಗ ಒಂದು ಸ್ಕೂಲಲ್ಲಿ ಎಕ್ಸಾಮ್ ಬರೀಬೇಕು ಅಂದ್ರೆ ಅದನ್ನ ಇವ್ಯಾಲ್ಯೂಯೇಷನ್ ಮಾಡಾದ್ಮೇಲೆ ಹೇಳ್ತೇವೆ.
ಕೋರ್ಟ್ ಹಂತಕ್ಕೆ ಹೋಗ್ತೀನಿ. ನೀವೇನ್ ಹೇಳಿದ್ರಿ? ಇಲ್ಲಿ ಸಿಕ್ಕಾಪಟ್ಟೆ ಪ್ರೆಷರ್ ಇತ್ತು ಪೊಲೀಸ್ ಇಲಾಖೆ ಮೇಲೆ, ಹಂಗಾಗಿ ಅವರು ಕ್ರೌಡು ಮಾಬ್ ಕಂಟ್ರೋಲ್ ಮಾಡೋದ್ರಲ್ಲಿ ಬ್ಯುಸಿ ಇದ್ರು, ಹಿಂಗಾಗಿ ಸಾಕ್ಷ್ಯಗಳನ್ನ ಕಲೆ ಹಾಕ್ಲಿಕ್ಕೆ ಆಗ್ಲಿಲ್ಲ.
ಹಿಂದೆ.
ಈಗ ಏನಂತ ಅಂದ್ರೆ, ಸೌಜನ್ಯ ಕೇಸಲ್ಲಿ ಪೊಲೀಸ್ ನಡ್ಕೊಂಡಂತದ್ದು ಅವ್ರು ಮಾಡಿದ್ದು ಸರಿ ಅಂತ ಅಂದ್ರೆ ಅಲ್ಲಿಗೊಂದು ಫಿಟ್ ಮಾಡ್ಬೇಕು ಅನ್ನೋ ಕಾರ್ಯಾಚರಣೆ ಮಾಡಿರ್ಬೋದಲ್ಲ. ಈಗ ಸೌಜನ್ಯ ಕೇಸ್ಗೆ ಎವಿಡೆನ್ಸ್ನ ನಾವು ಲೂಪ್ ಹೋಲ್ ಮಾಡ್ತಾ ಇದೀವಿ ಅಂತಂದ್ರೆ ಅಲ್ಲಿ ಒಬ್ಬರನ್ನ ಬಲಿಷ್ಠ ಮಾಡ್ಬೇಕು ಅಂತ ಅಂದ್ರೆ ಪ್ರಯತ್ನ ನಡೆದಿರುತ್ತೆ, ಗಟ್ಟಿಯಾಗಿ ನಡೆದಿರುತ್ತೆ.
ಸ್ವಾಮಿ, ನಾನು ಹೇಳ್ತೀನಿ, ಸೌಜನ್ಯ ಪ್ರಕರಣದಲ್ಲಿ 12 ವರ್ಷದ ಹಿಂದಕ್ಕೆ ನಿಮ್ಮನ್ನ ರಿವೈಂಡ್ ಮಾಡೋಣ. ಈಗ ಹುಡುಗಿಯ ಮೃತದೇಹ ಸಿಕ್ಕಿರೋದು 16 ಗಂಟೆಯ ನಂತರ. ನಮ್ಮಲ್ಲಿ ಒಂದು ನಂಬಿಕೆ ಇದೆ, ದೇಹವನ್ನು ಜಾಸ್ತಿ ಹೊತ್ತು ಕಾಯಿಸಬಾರ್ದು ಅಂತೇಳಿ, 8 ಗಂಟೆ ಒಳಗಡೆ ಸುಡಬೇಕು ಅಂತೇಳಿ ಒಂದು ನಂಬಿಕೆ ಇದೆ. ಕೊಳಿಲಿಕ್ಕೆ ಶುರುವಾಗಿದೆ ಬಾಡಿ, ಮನೆಯವ್ರದ್ದು ಪ್ರೆಷರ್ ಕ್ರಿಯೇಟ್ ಆಗಿದೆ. ಇಲ್ಲ ನಮಗೆ ನೋಡಿ, ಒಂದು ದೇಹ ಪೊಲೀಸ್ ಎಲ್ಲಿ ದಾರಿ ತಪ್ಪಿದೆ ಅಂತ ನಾನು ಹೇಳೋದಂದ್ರೆ, ಒಂದು ಮೃತದೇಹ ಸಿಕ್ಕಿದಾಗ ಅದನ್ನು ಬಹಳ ಸೂಕ್ಷ್ಮವಾಗಿ ಗಂಭೀರವಾಗಿ ಪರಿಗಣಿಸಬೇಕು. ಆ ಬಾಡಿ ಮನೆಯವರದಲ್ಲ, ಆ ಸಂದರ್ಭದಲ್ಲಿ ತನಿಖೆ ಮಾಡುವಂಥ ಅಧಿಕಾರಿಯ ಸುಪರ್ದಿಯಲ್ಲಿ ಇರುವಂಥದ್ದು. ಇಲ್ಲಿ ಕುಟುಂಬದವರ ಪರವಾಗಿ ಪ್ರೆಷರ್ ಕ್ರಿಯೇಟ್ ಮಾಡ್ತಾರೆ. ನೀವು ನೋಡಿ, ಹುಡುಗಿ ಆಲ್ರೆಡಿ ಅವಳು ಅತ್ಯಾಚಾರಕ್ಕೊಳಗಾಗಿದ್ದಾಳೆ.
ನೀವಿದ್ರ ಅಲ್ಲಿ ಗಿಳಿಯಾರವ್ರ ಇದೆಲ್ಲ ಆಗುವಾಗ ನಿಮ್ ಕಣ್ಮುಂದೆ ಇದೆಲ್ಲ ನಡೀತಾ?
ಆ ಸಂದರ್ಭದಲ್ಲಿ ಆದಂಥ ಚರ್ಚೆಗಳನ್ನು ನಾನು ಹೇಳ್ತಾ ಇರೋದು.
ಇಷ್ಟು ಕಾನ್ಫಿಡೆನ್ಸ್ ಎಲ್ಲ ಹೇಳಲಿಕ್ಕೆ ಹೆಂಗ್ ಸಾಧ್ಯ? ಹುಡುಗಿ ಮನೆಯವ್ರ ಪ್ರೆಷರ್ ಇತ್ತು, ಅವರೇನೆ ಡೆಡ್ ಬಾಡಿ ನಮಗೆ ಕೊಡಿ ಅಂತಂದ್ರು, ಪೋಸ್ಟ್ ಮಾರ್ಟಮ್ಗೆ ಅವ್ರು ಅಬ್ಜೆಕ್ಟ್ ಮಾಡಿದ್ರು, ಡಾಕ್ಯುಮೆಂಟ್ಸ್ ಬೇಕು, ದಾಖಲೆ ಬೇಕು, ಸಾಕ್ಷ್ಯ ಬೇಕು ಇದಕ್ಕೆ.
ನೋಡಿ, ಮನೆಯವರು ನೋಡಿ ಒಬ್ಬ ಮೇಡಮ್ ಮೇಡಮ್
ಒಬ್ಬ ವಸಂತ್ ಗಿಳಿಯಾರ್ ಅವರ ಹೇಳಿಕೆ ಇಲ್ಲಿ ಎವಿಡೆನ್ಸ್ ಆಗಲ್ಲ.
ಮೇಡಮ್ ನೀವೀಗ ರಾಮಾಯಣ ಮಹಾಭಾರತದ ಬಗ್ಗೆ ಹೇಳಬೇಕಾದ್ರೆ ನೀವು ಅಲ್ಲಿಗೆ ಹೋಗಿರಲ್ಲ, ನೀವು ಅದನ್ನು ಸ್ಟಡಿ ಮಾಡ್ತೀರಿ, ಚರ್ಚೆ ಮಾಡ್ತೀರಿ, ಎನ್ಕ್ವೈರಿ ಮಾಡ್ತೀರಿ.
ಒಪ್ತೀರಾ?
ಫಾರ್ ಎಕ್ಸಾಂಪಲ್ ಸರ್, ಈಗ ಮನೆಯಿಂದ ತರಿಸಿದಂತ ಬಟ್ಟೆನೆ ಎವಿಡೆನ್ಸ್ ಆಗಿ ಕೊಡ್ತಾರೆ ಅನ್ನೋದು ನಿಮ್ ಖಂಡಿತ ಇದೆ.
ಎಲ್ಲಿ ಕೊಟ್ಟಿದ್ದಾರೆ? ಎಲ್ಲಿ ಕೊಟ್ಟಿದ್ದಾರೆ? ಎಲ್ಲಿ ಕೊಟ್ಟಿದ್ದಾರೆ?
ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ.
ನೀವು ಸಾಕ್ಷಿ ತೋರಿಸಿ ಅದಕ್ಕೆ.
ಅಲ್ಲ, ಖಂಡಿತ ಸಾಕ್ಷಿ ಇದೆ, ಖಂಡಿತ ಸಾಕ್ಷಿ ಇದೆ.
ನೋಡಿ, ಗಿರೀಶ್ ಮಟ್ಟಣ್ಣನವ್ರು ಹೇಳುವ ಸುಳ್ಳನ್ನ ಹೇಳಬೇಡಿ. ಸಾಕ್ಷಿಯನ್ನ ಕೊಡ್ಲಿಲ್ಲ.
ಇಲ್ಲ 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 ಇಲ್ಲ, ಎವಿಡೆನ್ಸ್ ಇದೆ ಸರ್.
ರೇ, ಏನ್ ಎವಿಡೆನ್ಸ್ ಇದೆ?
ಗಿರಿಣೇಶ್ವರ್ ಮಠ ಅವರು ನಮ್ಗೆ ಅಲ್ಲಿ ಮುಖ್ಯ ಅಲ್ಲ.
18 ನೋಡಿ, ಪಾಯಿಂಟ್ 18 ಏ ಸುಮ್ಮನೆ ರೀ, ಎಲ್ಲಿ ಕೊಟ್ಟಿದ್ದಾರೆ?
ಪೊಲೀಸ್ ಇನ್ವೆಸ್ಟಿಗೇಷನ್ ಆದಂತ ನಡೆದಂತ ರೀತಿ
ಆವೇಶ ಅಲ್ಲ, ಸಮಾಧಾನ, ಚರ್ಚೆ ಆಗ್ಲಿ,
ಅಲ್ಲ ಅಲ್ಲ
ನೀತಿಗಳು, ನಡೆದಂತ
ಚರ್ಚೆ ಆಗ್ಲಿ, ವಾದ ಬೇಡ.
ಅಲ್ರಿ,
ದಾರಿಗಳು ಕಣ್ಣು ಮುಂದೆ ಇದೆ ಸರ್,
ಹಾ,
ನೋಡಿ ಇದು ಮೇಡಮ್,
ಕಣ್ಣು ಮುಂದೆ ಇದೆ
ಅವ್ರ ಉತ್ತರ ಕೊಡ್ಲಿ, ಅದಕ್ಕೆ ಅವ್ರ ಉತ್ತರ ಕೊಡ್ಲಿ,
ನಾನು ಉತ್ತರ ಕೊಡ್ತೀನಿ, ಒಂದ್ ನಿಮಿಷ.
ಖಂಡಿತ.
ನೋಡಿ, ಇದನ್ನ ಸಾರ್ವಜನಿಕವಾಗಿ ನಾನು ಹೇಳೋದು, ಇವರು ನಿರಂತರವಾಗಿ ಇದೇ ಸುಳ್ಳನ್ನು ಹೇಳ್ಕೊಂಡು ಬಂದ್ರು.
ಕಂಪ್ಲೀಟ್ ಮಾಡ್ಲಿ, ಉತ್ತರ ಕೊಡ್ಲಿ.
ಸೌಜನ್ಯಳ ಮನೆಯಿಂದ ತಂದಂತ ವಸ್ತುವನ್ನ ಸಾಕ್ಷಿಯಾಗಿ ಕೊಟ್ಟರು ಅಂತ ಹೇಳಿ. ಇದಕ್ಕೆ ನಂದು ಬಹಿರಂಗವಾದ ಸವಾಲಿದೆ. 18 ಸಾಕ್ಷಿಗಳಲ್ಲಿ ಸೌಜನ್ಯ ಮನೆಯಿಂದ ತಂದಿರುವಂತ ಇದಿಲ್ಲ, ಯಾವುದು ವಸ್ತು ಇಲ್ಲ, ಒಳಚಡ್ಡಿ ಇಲ್ಲ ಅದು.
ಸರ್, ತರಬೇಕು ಅಂತಾನೆ ಹೇಳಿದ್ದಾರೆ.
ಯಾಕಂದ್ರೆ ಆ ಹುಡುಗಿ ನೋಡಿ, ಹೇಳ್ತೀನಿ ಕೇಳ್ರಿ, ಯಾರು ಹೇಳಿದ್ದಾರೆ?
ನೀವು ನೋಡಿ ಸರ್, ಇನ್ವೆಸ್ಟಿಗೇಷನ್ ಸರ್ ಎಷ್ಟು ಚೇಂಜಸ್
ಯಾರ ಹತ್ರ ನೋಡೋದು? ಚಾರ್ಜ್ ಶೀಟ್ ತರಿಸಿ ತೋರಿಸ್ತೀನಿ
ಮೈಕ್
ಇದೆ
ನಿಮ್ಗೀಗ.
ಇಟ್ಕೊಳ್ಳಿ.
ರೇ, ಚಾರ್ಜ್ ಶೀಟ್ ತರಿಸಿ ನಾನು ಕೊಡ್ತೀನಿ ನಿಮ್ಗೆ.
ಸರ್ ನೋಡಿ. ಅದೇ ಸರ್ ಹೇಳ್ತಾ ಇರೋದು, ಆ ಲೂಲ್ ಪೋಲೆ ನಾವ್ ಹೇಳ್ತಾ ಇರೋದು. ಅಲ್ಲಿ ಬ್ರೇಕ್ ಮಾಡೋದು, ಇಲ್ಲಿ ಬಲಿಷ್ಠ ತುಂಬಾ ಚೆನ್ನಾಗಿ ಮಾಡಿದ್ದಾರೆ,
ಅಲ್ಲ, ಏನ್ ಲೂಸ್ ಬಾಲ್ ರೇ? ನೋಡಿ ಸ್ವಾಮಿ,
ಅಂದ್ರೆ ನಿಮ್ ಪ್ರಕಾರ ಚಾರ್ಜ್ ಶೀಟ್ ನಲ್ಲೇ ಸುಳ್ಳು ಹೇಳಿದಾರಾ?
ಗೊತ್ತಾಯ್ತಾ? ಆಯ್ತು,
ಚಾರ್ಜ್ ಶೀಟ್
ನಿಮ್ ಪ್ರಕಾರ ಸರ್ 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 ಒಂದ್ ನಿಮಿಷ
ಈಗ ಯಮುನಾ ನಾರಾಯಣ ಸ್ವಾಮಿ ಕೇಸನ್ನ ನೀವು ಲೂಲ್ ಪೋಲ್
ರೇ,
ಕೇಳಿಸ್ಕೊಳ್ಳಿ,
ಮಾಡಕ್
ಈ ಪ್ರಶ್ನೆಗೆ ಬರ್ರಿ ನೀವು ಫಸ್ಟು.
ಕೇಳಿಸ್ಕೊಳ್ಳಿ. ಚಾರ್ಜ್ ಶೀಟ್ ನಲ್ಲೇ ಸುಳ್ಳು ಹೇಳಿದ್ದಾರೆ ನಿಮ್ ಪ್ರಕಾರ.
ಅಲ್ಲಿ ಖಂಡಿತ ನಡೆದಿದೆ ಅದು.
ಅಲ್ರಿ, ಏನ್ ನಿಮ್ಗೊಂದು ವಿಷಯ ಹೇಳ್ತೀನಿ ನೋಡಿ.
ಈ ರಿಪೋರ್ಟ್ ಒಂದು ರಿಪೋರ್ಟ್ ಒಂದ್ ಕಡೆ ಆದಾಗ ಇನ್ನೊಂದು ಕಡೆ ಹೋದಾಗ ಇನ್ನೊಂದು ರಿಪೋರ್ಟ್ ಆಗುತ್ತೆ ಅಂತ ಅಂದಾಗ
ಅಲ್ಲ ನೋಡಿ, ಇವರೆಲ್ಲ ಬಿ ಗ್ಯಾಂಗಿನ ಸದಸ್ಯರು ಇವರು.
ಸರ್, ಇಲ್ಲಿ ಯಾರನ್ನ ಯಾರು ಸರ್ಟಿಫೈಡ್ ಮಾಡೋದು ಬೇಡ.
ಹೌದು ಹೌದು.